ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರ ಜನಸಂಪರ್ಕ ಕಚೇರಿಯಲ್ಲಿ ಕೊಳಗೇರಿ ನಿರ್ಮೂಲನಾ ಮಂಡಳಿ ವತಿಯಿಂದ ನಾಗಮ್ಮ ನಗರದ 38 ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ. ಸ್ಥಳೀಯ ಶಾಸಕರು, ಆರೋಗ್ಯ ಮತ್ತು ಕಲ್ಯಾಣ ಇಲಾಖೆಯ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಮಾತನಾಡಿ, ಕೊಳಗೇರಿ ನಿವಾಸಿಗಳಿಗೆ ಹಕ್ಕುಪತ್ರ ಸಿಕ್ಕಿರುವುದರಿಂದ ಈ ಜಾಗ ನಿಮ್ಮ ಸ್ವತ್ತಾಗುತ್ತದೆ. ಇಂದಿನಿಂದ ತಾವು ಮನೆಯ ಮಾಲೀಕರು, ನಿಮಗೆ ಈ ಖಾತೆ ಮಾಡಿಸಿ ಕೊಡಲಾಗುವುದು. ಹಕ್ಕುಪತ್ರ ಮಹಿಳೆಯರಿಗೆ ಹೆಸರಿನಲ್ಲಿ ಮಾಡಿಕೊಡಲಾಗಿದೆ. ನಮ್ಮ ಸರ್ಕಾರ ಮಹಿಳೆಯರಿಗೆ ಆದ್ಯತೆ ನೀಡಿ ಮಹಿಳಾ ಪರ ಯೋಜನೆಗಳನ್ನು ರೂಪಿಸಿ ಮಹಿಳೆಯರಿಗೆ ಗೌರವಿಸಲಾಗುತ್ತಿದೆ. ನಾಗಮ್ಮ ನಗರದಲ್ಲಿ ಒಟ್ಟಾರೆ 220 ಮನೆಗಳಿಗೆ ಹಕ್ಕುಪತ್ರ ನೀಡಲಾಗಿದೆ. ಉಳಿದ 50 ಮನೆಗಳಿಗೆ ಹಕ್ಕುಪತ್ರ ಮುಂದಿನ ದಿನ ಕೊಡಿಸಲಾಗಿದೆ. 98 ಮನೆಗಳನ್ನ ಕಟ್ಟಿಕೊಡಲಾಗಿದೆ. 5 ಗ್ಯಾರಂಟಿ ಯೋಜನೆಗಳಾದ ಅನ್ನಭಾಗ್ಯ ಮತ್ತು ಶಕ್ತಿ ಯೋಜನೆ, ಯುವ ನಿಧಿ, ವಿದ್ಯುತ್ ಉಚಿತ, ಮನೆಯ ಯಜಮಾನಿಗೆ 2000 ನೀಡಲಾಗುತ್ತಿದೆ. ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಡವರ ಪರ ಕೆಲಸ ಮಾಡುತ್ತಿದ್ದಾರೆ. ಕುಟುಂಬದ ಭದ್ರತೆ ಮತ್ತು ಬಡತನ ನಿರ್ಮೂಲನಕ್ಕೆ ನಮ್ಮ ಸರ್ಕಾರ ಹೋರಾಟ ಮಾಡುತ್ತಿದೆ ಎಂದು ಹೇಳಿದರು. ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿ, ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸರವಣ್ಣನ್ ಮತ್ತು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಬಾಬು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಸುಧಾಕರ್ ಅಡ್ಡಪ್ಪ, ನಾಗೇಶ್, ಕಣ್ಣನ್ ಕುಮಾರ್, ರಾಜೇಶ್ ರವರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕೊಳಗೇರಿ ನಿರ್ಮೂಲನಾ ಮಂಡಳಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಿವಾಸಿಗಳಿಗೆ ಏನು ಹಕ್ಕುಪತ್ರವನ್ನು ನೀಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ತಮ್ಮೆಲ್ಲರೂ ಕೂಡ ನಾವು ಇಲ್ಲಿಗೆ ನಮ್ಮ ಕಚೇರಿಗೆ ತಾವೆಲ್ಲ ಬಂದಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀನಿವಾಸ ಮೂರ್ತಿಯವರು ಹಾಗೂ ನಮ್ಮ ಮುಖಂಡರಾಗಿರ್ತಕ್ಕಂಥ ನಾಗೇಶ್ ಅವರು ಮತ್ತು ಸುಧಾಕರ್ ಅಡಪ್ಪ ಅವರು, ಆಮೇಲೆ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ರಾಜೇಶ್ ಅವರು ಹಾಗೂ ಇನ್ನೊಂದು ಬ್ಲಾಕಿನ ಅಧ್ಯಕ್ಷರು ಶರವಣ ಅವರು, ನಮ್ಮ PCC ಸದಸ್ಯರು ರಘುನಾಥ್ ಅವರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಉಮೇಶ್ ಅವರು ಮತ್ತು ಈ ಒಂದು ವಾರ್ಡಿನ ಅಧ್ಯಕ್ಷರಾದಂಥ ನಮ್ಮ ಕಿಲಿ ಕುಮಾರ್ ಅವರು, ಆಮೇಲೆ ಈ ಒಂದು ನಾಗಮ್ಮ ನಗರದ ಎಲ್ಲ ನಮ್ಮ ಏನು ಈ ನಿವಾಸಿಗಳಿದ್ದಾರೆ, ಇಲ್ಲಿ ಯಾರು ಇರೋದು? ಆಮೇಲೆ ಹಾಗೂ ಎಲ್ಲ ಸ್ಲಮ್ ಬೋರ್ಡಿನ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಇವತ್ತು ಈ ಹಕ್ಕುಪತ್ರವನ್ನ ಇವತ್ತೇನು ನಿಮಗೆ ಸಿಗ್ತಾ ಇದೆ, ಇದು ಬಹಳ ಮುಖ್ಯ ಇದು. ಯಾಕಂತ ಹೇಳಿದ್ರೆ ಇದು ನಿಮಗೆ ಆ ನಿಮ್ಮ ಜಾಗದ ಮೇಲೆ ಒಂದು ಅಧಿಕೃತವಾದಂಥ ಒಂದು ಪತ್ರ ಇದು. ಅಂದ್ರೆ ಯಾರೋ ದಾಖಲೆ, ಯಾರೋ ನಿಮ್ಮಿಂದ ಈ ಜಾಗ ಇದು ಬೇರೆಯವ್ರ ಜಾಗ, ಸರ್ಕಾರಿ ಜಾಗ ಅಂತ ಹೇಳೋಂಗಿಲ್ಲ. ಮತ್ತೆ ಈಗ ಹಕ್ಕುಪತ್ರ ಆಗಿರೋದ್ರಿಂದ ಮುಂದೆ ನೀವು ಇದನ್ನ ಎ ಖಾತಾನು ಕೂಡ ಮಾಡಿಸ್ಕೊಳ್ಳೋಕೆ ಅವಕಾಶ ಇದೆ. ಸೊ ಖಾತಾ,
ಇವತ್ತಿಂದ ಈ ಖಾತಾ.
ಹೌದು ಹೌದು. ಸೊ ಅದಕ್ಕೆ ನೀವು ಇದನ್ನ ರಿಜಿಸ್ಟರ್ ಮಾಡಿಕೊಂಡು ಖಾತಾ ನಿಮ್ಮ ಹೆಸರಿಗೆ ಮಾಡಿಸ್ಕೊಂಡ್ಬಿಟ್ರೆ ಅವಾಗ ಖಂಡಿತವಾಗಿಯೂ ನಿಮ್ಮ ಒಂದು ಸ್ವಂತ ಪ್ರಾಪರ್ಟಿ ಅಂತ ಆಗ್ತದೆ. ನಾಳೆ ಬ್ಯಾಂಕ್ಗೂ ಕೂಡ ಕೊಡ್ಬೋದು, ಸಾಲ ತಗೋಬೋದು, ಪರಾಭಾರೆ ಮಾಡ್ಬೋದು, ಎಲ್ಲ ಕೂಡ ಅವಕಾಶ ಆಗ್ತದೆ. ಸೊ ಅದಕ್ಕೋಸ್ಕರ ಏನಪ್ಪ, ಈಗ ಖಾತಾ ಮಾಡೋದಕ್ಕೆ ಪ್ರೊಸೀಜರ್ ಏನೀಗ?
ಸರ್, ಅದೇ ಲ್ಯಾಂಡ್ ಹ್ಯಾಂಡ್ ಓವರ್ ಆಗಬೇಕು ನಮ್ಮ ಸ್ಲಮ್ ಬೋರ್ಡ್ಗೆ. ನಾವು ಮಾಡ್ಕೊಡ್ತೀವಿ ಸರ್.
ಹೌದು, ಈಗ ಲ್ಯಾಂಡ್ ನಿಮ್ಗೆ ಹ್ಯಾಂಡ್ ಓವರ್ ಆಗಿಲ್ವಾ? ಮತ್ತು ಹಕ್ಕುಪತ್ರ ಕೊಟ್ಟಿದ್ದೀರಾ ನೀವು?
ಇನ್ನೂ ಆಗಿಲ್ಲ. ಅದೇ, ಅದು ಇದ್ದ ಇದೆ ಸರ್. ಓನರ್ಶಿಪ್ ಬಂದು ಸರ್ಕಾರಿ ಹ್ಯಾಂಡ್ ಓವರ್ ಮಾಡ್ಕೊಡ್ತೀವಿ.
ಹೌದು, ಆಯ್ತು, ಅದೇನು ಫಾರ್ಮಾಲಿಟಿ ಅದು.
ಇಲ್ಲ ಸರ್.
ಹ್ಯಾಂಡ್ ಓವರ್ ಮಾಡ್ಕೊಂಡು ಆಮೇಲೆ ಖಾತಾ ಮಾಡಿಸ್ಕೊಡ್ಬೋದಲ್ಲ?
ಇಲ್ಲ ಸರ್, ಹಾಂ, ನೆಕ್ಸ್ಟ್ ತಿಂಗಳಿಂದ ಆಗುತ್ತೆ.
ಆಯ್ತು, ಬರೋ ತಿಂಗಳಿಂದ. ಈಗ ಒಟ್ಟು ಎಷ್ಟು ಮನೆ ಇರೋದು ಈಗ ನಾಗಮ್ಮ ನಗರಲ್ಲಿ?
220.
260 ಮನೆ. ಈಗ ಎಷ್ಟು ಮನೆಗಳಿಗೆ ಹಕ್ಕುಪತ್ರ ಆಗಿದೆ?
220 ಆಗಿದೆ ಸರ್.
220 ಆಗಿದೆ. ಈ ಸೇರಿಸಿ ಸೇರಿಸಿ 220 ಆಗಿದೆ.
ಇಲ್ಲ ಸರ್,
ಇನ್ನು ಉಳಿದಿರೋ 50 ಮನೆ ಇದೆ. ಸೊ 50 ಮನೆಗಳಿಗೆ ಅದನ್ನು ಕೂಡ ನಾವು ಮಾಡಿಸೋದಕ್ಕೆ ಪ್ರಪೋಸಲ್ ಅದೆಲ್ಲ ಏನೋ.